Hi friends, good morning, welcome to my channel. ಇವತ್ತು ಶನಿವಾರ, ಆ ಟೈಮ್ ಏಳು ಗಂಟೆ ಆಗಿದೆ. ಇವಾಗ ಹೋಗ್ತಾ ಇದ್ವಿ ಮನೆಗೆ. ಇನ್ನು ಇವತ್ತು ಶನಿವಾರ ಅಲ್ವಾ, ನಮ್ಮದು ಮನೆ ವಾರ ಕೂಡ ಶನಿವಾರನೇ. ಅದಕ್ಕೋಸ್ಕರ ಅಲ್ಲೆಲ್ಲ ನೆಲಕರಣ ಮಾಡಬೇಕು. ಅದಕ್ಕೆ ಸಗಣಿ ಕೂಡ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಇಲ್ಲಿಂದನೇ. ಊರಲ್ಲಿ ಅಷ್ಟೊಂದು ಸಗಣಿ ಸಿಗೋದಿಲ್ಲ, ಇಲ್ಲಿ ಎಲ್ಲ ಕೂಡ ಹಸುಗಳೇ ಇರೋದು. ಹಸಿ ಹಸು ಸಗಣಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಇಲ್ಲಿಂದನೇ ಸಗಣಿ ತಗೊಂಡು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಗುಂಡ ನಮ್ಮ ಮನೆಯವರು ಹೋಗಿ ಕವರಲ್ಲಿ ಹಾಕಿಡ್ತಾ ಇದ್ದಾರಲ್ಲ ಸಗಣಿ. ಈಗ ನಾನು ಮುಖ ತೊಳ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಹೋಗ್ಬೇಕಿತ್ತು ಇಷ್ಟೊತ್ತಿಗೆ, ಒಂದು ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಹೋಗ್ಬೇಕಿತ್ತು. ಇನ್ನು ನನ್ನ ಮಗ ಎದ್ದೊಳೋದು ಲೇಟ್ ಅಲ್ವಾ, ಅದಕ್ಕೋಸ್ಕರ ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಾಂದರೆ ಅವ್ನು ಸ್ವಲ್ಪ ಬೇಗ ಎದ್ದರೆ ಬೇಗನೆ ಹೋಗ್ತಿರ್ತೀವಿ ಮನೆಗೆ. ಅವನು ಲೇಟಾಗಿ ಎದ್ದೇಳಿದ್ರೆ ಲೇಟಾಗೆ ಹೋಗ್ತಾ ಇರ್ತೀವಿ. ಇವಂತೂ ಇಷ್ಟೊತ್ತಿಗೆ ಬಂದುಬಿಟ್ಟಿದ್ದಾರೆ. ಹಿಂದಿನ ದಿನ ಬರ್ತಿದ್ದಾವೆ, ಏನಾದರೂ ಆಗ್ತಾಳೇನೋ ಅಂತೇಳ್ಬಿಟ್ಟು. ಏನಾದರೂ ಸ್ವಲ್ಪ ಊಟ ಅದು ಇದು ಮಿಕ್ಕಿದ್ರೆ ಹಾಕ್ತೀನಲ್ವ, ಅದಕ್ಕೋಸ್ಕರ ಬರ್ತಾ ಇದ್ದಾವೆ ಹಿಂದೆ. ಅದಕ್ಕೆ ಇವಾಗ ತೊಗೊಂಡೋಗಿ ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೋಬೇಕು. ಇವತ್ತು ನಮ್ಮ ಅತ್ತೆ ಕೂಡ ಬರ್ತಾ ಇದ್ದಾರೆ ಊರಿಂದ. ತೋರಿಸ್ತೀನಿ ನಮ್ಮ ಅತ್ತೆನೂ ಕೂಡ. ನೋಡಿದ್ದೀರ ಆಗಲೇ, ಇನ್ನೊಂದು ಸತಿ ವ್ಲಾಗಲ್ಲಿ ತೋರಿಸೋಣ ಅಂತ ಹೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಇನ್ನು ಸುಮಾರು ಒಂದು ನಾಲ್ಕು ವರ್ಷದಿಂದ ಕೂಡ ಸಗಣಿ ಇಲ್ಲಿಂದ ತಗೊಂಡು ಹೋಗ್ತಾ ಇರ್ತೀವಿ ವಾರ ಬಂದರೆ. ಇನ್ನು ಊರಲ್ಲಿ ಗೊತ್ತಲ್ಲ, ಹಳ್ಳಿಯಲ್ಲಿ ಯಾವಾಗಲೂ ಕೂಡ ಸಗಣಿ ಕೇಳಿದರೆ ಒಂಥರ ಮಾಡ್ಕೊತಾ ಇರ್ತಾರೆ ಮುಖಗಳು. ಅವರು ಕೂಡ ಕಷ್ಟಪಟ್ಟು ಮೇವೆಲ್ಲ ತಂದುಬಿಟ್ಟು ದುಡ್ಡಿಗೆಲ್ಲ ಸಾಕಿರ್ತಾರೆ. ಆದರೂ ಕೂಡ ಅವ್ರಿಗೆ ಗೊಬ್ಬರ ಆದರೆ ಅವ್ರಿಗೆ ತುಂಬ ಉಪಯೋಗ ಆಗುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ದಿನ ಕೊಡ್ತಾರೆ. ಆಮೇಲೆ ವಾರ ವಾರ ಹೋಗಿದ್ರು ಕೂಡ ಒಂಥರ ಬೇಜಾರು ಮಾಡ್ಕೊತಾ ಇರ್ತಾರೆ ಅನ್ನೋಗೋಸ್ಕರ ನಾವು ಜಾಸ್ತಿ ಇದು ಮಾಡಲ್ಲ, ಇಲ್ಲಿಂದನೇ ತೊಗೊಂಡೋಗ್ತೀವಿ. ಇನ್ನೊಂದು ವಿಷಯ, ನಮ್ಮದು ಫುಲ್ಲು ಒಳಗಿಂದ ಹೊರಗಿನ ಅಂಗಳದವರೆಗೂ ಬರೇ ಸಗಣಿ ನೆಲನೇ ನಮ್ಮದು, ಸ್ವಲ್ಪ ಜಾಸ್ತಿನೇ ಸಗಣಿ ತೊಗೊಳುತ್ತೆ, ಅದಕ್ಕೋಸ್ಕರ ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇರ್ತೀವಿ. ನಮ್ಮದಂತೂ ಸಿಕ್ಕಾಪಟ್ಟೆ ತುಂಬ ಹಳೆಯ ಮನೆ ನಮ್ಮದು, ಆಗಲೇ ನೂರು ವರ್ಷ ಮೇಲೆ ದಾಟಿದೆ ಆ ಮನೆಗೆ. ಇನ್ನು ನಮ್ಮ ಅತ್ತೆ ಇದ್ದಾರಲ್ವ, ಅವ್ರ ಅಪ್ಪಾಜಿ ಮತ್ತು ನಮ್ಮ ಅತ್ತೆಯವ್ರ ತಾತನ ಕಾಲದಿಂದಲೂ ಕೂಡ ಆ ಮನೇಲಿ ಫುಲ್ಲು ಸಗಣಿ ನೆಲನೇ ಅಲ್ವಾ, ಅವರು ಅಷ್ಟೇ ಹಿಂದಿನಿಂದನೂ ಸಗಣಿನೇ ಬಳ್ಕೊಬಂದಿರೋದು. ಇವಾಗ ನಾವು ಅಷ್ಟೇ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇನ್ನು ಶನಿವಾರ ಬಂದ್ರಂತೂ ಫುಲ್ಲು ಕೆಲಸ ಇರುತ್ತೆ ಮನೆಯಲ್ಲಿ. ನಿಜವಾಗ್ಲೂ ಇಬ್ಬಿಬ್ಬರು ಕೆಲಸ ಮಾಡಿದ್ರು ಕೂಡ ಒಂದೊಂದು ಸತಿ ಮುಗಿಯೋದಿಲ್ಲ, ಅಷ್ಟು ಕೆಲಸ ಇರುತ್ತೆ ಆ ಮನೇಲಿ. ತುಂಬ ಹಳೆ ಮನೆ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದೆಲ್ಲ ಮಾಡೋಷ್ಟೊತ್ತಿಗಂತೂ ನಿಜವಾಗ್ಲೂ ಸಾಕಾಗುತ್ತೆ, ಅಷ್ಟು ಕೆಲಸ ಇರುತ್ತೆ. ಇನ್ನು ನಮ್ಮ ಅತ್ತೆ, ನಮ್ಮ ಪವಿತ್ರ ಇದ್ರಂತೂ ಹೆಂಗೋ ಮಾಡ್ಕೊಂಬಿಡ್ತಾಳೆ. ನಮ್ಮ ಅತ್ತೆ ಇದ್ದರೆ ಒಂದು ಸ್ವಲ್ಪ ಅವರು ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ. ಹಂಗೇನೆ ಇನ್ನು ಇಲ್ಲಿ ಬಂದುಬಿಟ್ಟು ಇನ್ನು ಹೊರಡ್ತಾ ಇದ್ದೀವಿ. ಇನ್ನು ಬೆಳಗ್ಗೆನೇ ಇನ್ನು ನಮ್ಮ ಮನೆಯವರು ಹೋಗ್ಬಿಟ್ಟು ಸಗಣಿಯೆಲ್ಲ ಎತ್ತಿಟ್ಟಿದ್ರು. ಮತ್ತು ಒಂದು ಎದ್ದ ತಕ್ಷಣ ಒಂದು ತೋಟ ಎಲ್ಲ ಒಂದು ರೌಂಡ್ ಹಾಕ್ಬಿಡ್ತಾರೆ ಫುಲ್ಲು. ಗೊತ್ತಲ್ವ ಏನು ಎತ್ತ ಅಂತೇಳ್ಬಿಟ್ಟು. ಒಂದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಚೆನ್ನಾಗಿದೆಯಾ, ಮತ್ತು ಎಲ್ಲಾದರೂ ವೈರು ಇಲ್ಲ ಡ್ರಿಪ್ ಪೈಪ್ ಏನಾದರೂ ಕಿತ್ಕೊಂಡಿದೆಯಾ ಅಂತ ಎಲ್ಲ ಕೂಡ ಒಂದು ರೌಂಡ್ ಹಾಕ್ಬಿಟ್ಟು ಇನ್ನು ಮುಂದೆ ಮನೆಗೆ ಹೋಗ್ಬೇಕು ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ಬಂದು ನಮ್ಮ ಮಂಜಣ್ಣಂದು ಆಟೋ ಇಲ್ಲೇ ನಿಲ್ಲಿಸಿದ್ದಾರೆ. ಅದನ್ನೇ ಹೇಳ್ತಾ ಇದ್ದೆ ನನ್ನ ಮಗ, ಅಮ್ಮ ಮಂಜು ಪಪ್ಪದ ಆಟೋ ಇಲ್ಲೇ ಇದೆ ಅಂತೇಳ್ಬಿಟ್ಟು ಇಲ್ಲೇ ನಿಲ್ಲಿಸಿದ್ದಾರೆ. ನಾನು ನೋಡ್ತಾ ಇರ್ಬೋದು, ಒಂದಿಷ್ಟು ಕವರ್ಗೆ ಹಾಕ್ಕೊಂಡಿದ್ದೀವಿ, ಸಾಕಾಗುತ್ತೆ. ಒಳಗೇನು ಸ್ವಲ್ಪನೇ ತೊಗೊಳುತ್ತೆ, ಇನ್ನು ಅಂಗಳಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಒಂದಿಷ್ಟಾದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಸಗಣಿ, ಯಾಕಂದರೆ ಬರೀ ಹಸು ಸಗಣಿ ಅಲ್ವಾ ಇದು, ಅದಕ್ಕೋಸ್ಕರ. ಇನ್ನು ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಇನ್ನು ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಏನೇನು ಬೇಕು ಎಲ್ಲ ಕೆಲಸನ ಮುಗಿಸಿ ಇವಾಗ ನಾನು ನಮ್ಮ ಪವಿತ್ರ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ನಾವು ಬಳಸ್ಕೊಳ್ಳೋದು ಏನೇನು ಐಟಮ್ ಇರುತ್ತೆ ಅದೆಲ್ಲ ಫುಲ್ಲು ಕೂಡ ತೆಗೆದ್ಬಿಟ್ಟು ಎಲ್ಲ ಕೂಡ ತೊಳಿತೀವಿ ಅವತ್ತು. ತೊಳೆದಿರೋ ಪಾತ್ರೆ ಇದ್ದರೂ ಕೂಡ ತೊಳಿತೀವಿ ಇನ್ನೊಂದು ಸತಿ ನೀಟಾಗೆ. ಇನ್ನು ನಮ್ಮ ಧನುಗಂತೂ ಫುಲ್ಲು ಜ್ವರ ಬಂದುಬಿಟ್ಟಿದೆ ಪಾಪ, ಅವ್ನು ಸೈಲೆಂಟಾಗಿ ಆಟ ಆಡ್ತಾ ಇದ್ದಾನೆ. ಇನ್ನು ಇಲ್ಲೇ ಮಕ್ಕಳು ಕೂಡ ಸ್ನಾನ ಮಾಡಿಸ್ಬಿಟ್ವಿ, ನಮ್ಮ ಗುಂಡನಿಗೂ ಮತ್ತು ಯೋಶಿತ ಕೂಡ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ವಿ ಇಬ್ಬರನ್ನ. ಇವರಿಬ್ಬರು ಮಲ್ಕೊಂಡ್ರೆ ಕೆಲಸ ಆಗೋದಂತ ಹೇಳಿ ಸ್ವಲ್ಪ ದೊಡ್ಡನ್ನ ಹೆಂಗೆ ಸುಧಾರಿಸ್ಬೋದು, ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಅವ್ನು ಸೈಲೆಂಟಾಗಿರ್ತಾನೆ. ಇಬ್ಬರನ್ ಇದ್ರಂತೂ ಯಾವಾಗಲೂ ಜಗಳ ಆಡೋದೆಲ್ಲ ಮಾಡ್ತಾನೇ ಇರ್ತಾನೆ ಅವನು, ಅದಕ್ಕೋಸ್ಕರ. ಇಲ್ಲ ನಮ್ಮ ಪವಿತ್ರ ಇಲ್ಲಿ ಬಂದು ಇನ್ನು ಇನ್ನು ಪಾತ್ರೆ ಎಲ್ಲ ತೊಳೆದೆ, ತೊಳೆದ್ಬಿಟ್ಟು ಇನ್ನು ಅವಳು ಸ್ಟ್ಯಾಂಡೆಲ್ಲ ಒರೆಸ್ಕೊಂಡು ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು ಇನ್ನು ಸ್ಟವ್ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಇವಾಗ ಇದು ಖಾರ ರುಬ್ಬೋ ಗುಂಡು ಕೂಡ ಇರುತ್ತಲ್ಲ, ಇದು ಕೂಡ ಅಷ್ಟೇ ಕಂಪಲ್ಸರಿ ನಾವು ತೊಳಿಲೇಬೇಕು ಇದನ್ನು. ನಿಜವಾಗ್ಲೂ ಈ ಕಡೆ ಭಾಳ ಸಂಪ್ರದಾಯ ಇದೆ, ಅದೆಲ್ಲ ಮಾಡಲೇಬೇಕು, ಇಲ್ಲಾಂದರೆ ನಮ್ಮ ಅತ್ತೆ ಅಷ್ಟೇ ನಮ್ಮ ಅತ್ತೆ ಮಾಡಿಬಿಡ್ತಾರೆ, ನಾವು ಮಾಡಿಲ್ಲ ಅಂದರೆ ನಮ್ಮ ಅತ್ತೆ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ನಾವೇ ಮಾಡ್ತಾ ಇರ್ತೀವಿ ಎಲ್ಲ. ಇಷ್ಟೇ ಕೆಳಗೆ ಚಪ್ಪರದ ಕೆಳಗೆ ನಾವು ಇವಾಗ ಇಲ್ಲಿ ಇರೋದು. ಇಲ್ಲಿ ಒಂದು ಮಂಚ ಇದೆ, ಆ ಕಡೆ ಸ್ವಲ್ಪ ಏನೇನು ಐಟಮ್ ಬೇಕೆಲ್ಲ ಇಟ್ಕೊಂಡಿದ್ದೀವಿ. ಈ ಕಡೆ ಬಂದು ಅಡುಗೆ ಮನೆ ಇದೆ ಅಲ್ವಾ, ಅದು ಅಷ್ಟೇನು ಅಡುಗೆ ಮನೆ ಇರೋದು, ಚಿಕ್ಕದೇನೆ. ಇದು ಬಂದು ಮನೆ ಸ್ವಲ್ಪ ದೊಡ್ಡ ಮನೆನೇ ಇದು, ಚೆನ್ನಾಗಿದೆ ಮನೆ ನಿಜವಾಗ್ಲೂ. ಏನು ಮಾಡೋದು, ತುಂಬ ಹಳೆ ಮನೆ, ಫುಲ್ಲು ಬಗ್ಬಿಟ್ಟಿದೆ ಆಗ್ಲೇ, ಅದಕ್ಕೋಸ್ಕರ ನಾವು ಒಳಗೆ ಜಾಸ್ತಿ ಯಾರೂ ಇರೋದಿಲ್ಲ. ಇನ್ನು ಸಾಮಾನು ಕೂಡ ಏನು ಜಾಸ್ತಿ ಇಟ್ಟಿಲ್ಲ ನಾವು. ಇದು ಬಂದುಬಿಟ್ಟು ನಮ್ಮ ಅತ್ತೆ ಆಸ್ತಿ ಅಂತಲೇ ಹೇಳ್ಬೋದು. ಈ ತೂಬ್ರೆಲೆ, ತೂಬ್ರೆಲೆ ಅಂದರೆ ಬೀಡಿಸುತ್ತೆ ಎಲೆ ಇದು. ಇದು ಈ ಸೀಸನ್ ಬಂದು ಯುಗ ಅಂದರೆ ಯುಗಾದಿ ಹಬ್ಬಕ್ಕೆ ಮಾರ್ಚ್ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಫುಲ್ಲು ಎಲೆ ಬಿಡುತ್ತೆ ಇದು. ಅವಾಗ ತ ಅವಾಗ ಬೀಳು ಬಿಡುತ್ತೆ ಅಷ್ಟೇ. ಅದು ಬಿಟ್ಟರೆ ಮತ್ತೆ ನೆಕ್ಸ್ಟು ಬಿ ಬೇರೆ ದಿನದಲ್ಲಿ ಬಿಡಲ್ಲ, ಸೀಸನಲ್ಲಿ ಮಾತ್ರ ಎಲೆ ಬಿಡುತ್ತೆ. ಅವಾಗೆಲ್ಲ ಕೂಡ ಕ ಕಿತ್ಕೊಬಂದು ಈ ಥರ ಒಣಗಿಸ್ಬಿಟ್ಟು ಚೀಲದಲ್ಲಿ ಹಾಕಿರ್ತಾರೆ. ಇದು ವರ್ಷ ಪೂರ್ತಿ ಬರುತ್ತೆ ಎಲೆ. ಅದು ಸ್ವಲ್ಪ ನೋಡಿಕೊಂಡು ನೀಟಾಗಿ ಸುತ್ಕೊತಾ ಇರ್ತಾರೆ ಬಿಡಿ. ನಾನು ಅಷ್ಟೇ ಒಂದು ಸತಿ ಹೋಗಿದ್ದೆ ನಾನು, ಹೊಸ್ದಾಗಿ ಮದುವೆ ಆದಮೇಲೆ ನಮ್ಮ ಅತ್ತೆ ಜೊತೆ ಒಂದು ಸತಿ ಹೋಗಿದ್ದೆ ಎಲೆಗೆ. ಅದು ತೋರಿಸ್ತೀನಿ ಯಾವಾಗಾದರೂ ಒಂದು ಎಲೆ ಸಿಕ್ಕರೆ ತೋರಿಸ್ತೀನಿ, ಗಿಡ ಯಾವ ಥರ ಇರುತ್ತೆ ತೂಬ್ರೆಲೆ ಗಿಡ ಅಂತ ಹೇಳ್ಬಿಟ್ಟು. ಇದು ತೂಬ್ರೆಲೆ ಅಂತಾರೆ ಇದನ್ನು, ನಮ್ಮ ಸೈಡ್ ಸಿಗೋದಿಲ್ಲ ಇದು, ಈ ಕಡೆ ಮಾತ್ರ ಸಿಗುತ್ತೆ ಅಷ್ಟೇ. ಇದು ಬಂದುಬಿಟ್ಟು ಸ್ವಲ್ಪ ದೂರ ಹೋಗಬೇಕು, ಈ ಗುಡ್ಡದ ಕಡೆ ಹಂಗೆಲ್ಲ ಹೋದರೆ ಮಾತ್ರ ಸಿಗುತ್ತೆ ಈ ಎಲೆ, ಇಲ್ಲಾಂದರೆ ಸಿಗೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟೊಂದು ಕೂಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ಒಂದು ಸೀರೆ ಒಂಥರ ಚೀಲ ಹೊಲ್ದ್ಬಿಟ್ಟು ಇದಕ್ಕೆಲ್ಲ ತುಂಬಿಟ್ಟಿದ್ದಾರೆ. ಮತ್ತು ದೊಡ್ಡ ದೊಡ್ಡ ಬಟಾರುಗಳಿಗೆಲ್ಲ ತುಂಬಿಟ್ಟಿದ್ದಾರೆ. ಇನ್ನು ಈ ಕಡೆ ಡ್ರಮ್ಮಲ್ಲೆಲ್ಲ ಇರೋದ್ರಲ್ಲಿ ಸ್ವಲ್ಪ ಸಾಮಾನಿದೆ, ಐಟಮ್ ಎಲ್ಲ ಇದೆ. ಆ ಕಡೆ ಟಿ ವಿ ಕೂಡ ಎತ್ತಿಟ್ಬಿಟ್ಟಿದ್ದೀವಿ, ಟಿ ವಿ ಕೂಡ ಹಾಕೋಕ್ಕಾಗ್ತಾಯಿಲ್ಲ. ಎಲ್ಲ ಕೂಡ ಏನೂ ತೊಗೊತಾ ಇಲ್ಲ, ಬೇಕಿಲ್ದಿರೋದೆಲ್ಲ ಕಟ್ಟಿ ಮೂಟೆ ಕಟ್ಬಿಟ್ಟು ಸೈಡ್ಗೆ ಎತ್ತಿಟ್ಬಿಟ್ಟಿದ್ದೀವಿ ಇಷ್ಟೇ. ಮತ್ತು ಬೀರುವ ಒಂದಿದೆ, ಬಟ್ಟೆ ಬೀರುವ ಇಲ್ಲಿ ನೋಡ್ತಾ ಇರ್ಬೋದು. ಇದ್ರಲ್ಲಿ ಖಾಲಿ ಆದರೆ ಮತ್ತೆ ನೆಕ್ಸ್ಟು ಬೇರೆ ಚೀಲ ತೊಗೊತಾ ಇರ್ತಾರೆ. ಇದು ಒಳಗೆ ಅಷ್ಟೇ, ಒಳಗೆ ಕೂಡ ಏನು ಐಟಮ್ ಇಟ್ಟಿಲ್ಲ.
ದೇವ್ರ ಮನೆ ಇದೆ, ದೇವ್ರ ಫೋಟೋ ಎಲ್ಲ ಇಟ್ಬಿಟ್ಟಿದ್ದೀವಿ. ದೇವ್ರ ಫೋಟೋ ಎಲ್ಲ ಇಟ್ಬಿಟ್ಟು ಇಲ್ಲಿ ನಮ್ಮ ಅತ್ತೆ ಸೋರೆ ಇಟ್ಟಿದ್ದೀವಿ. ಸೋರೆ ಅಂದರು ನಾವು ಬಂದಾಗ ಮದುವೆಯಾಗಿ ಬಂದಾಗ ನಾಲ್ಕು ಸ್ಟೆಪ್ ಇತ್ತು, ಇವಾಗ ಮೂರು ಸ್ಟೆಪ್ ಆಗಿದೆ. ನಮ್ಮ ಅತ್ತೆಗೆ ಅದೇ ಯೋಚನೆ, ಎಲ್ಲಿ ಹೊಡೆದಾಕ್ತಾರೋ ಎಲ್ಲಿ ಇದು ಮಾಡ್ತಾರೋ ಅಂತೇಳ್ಬಿಟ್ಟು ಇದರಲ್ಲೆಲ್ಲ ಸ್ವಲ್ಪ ಕಾಳು, ಒಣಮೆಣ್ಸಿನ್ಕಾಯಿ ಆ ಥರದವೆಲ್ಲ ಹಾಕಿ ಇಟ್ಟಿದ್ದಾರೆ. ಮತ್ತು ಸ್ವಲ್ಪ ಕಡಲೆಕಾಯಿ ಅವೆಲ್ಲ ಇದ್ದರೆ ಇದರಲ್ಲೆಲ್ಲ ತುಂಬಿಸಿ ಇಟ್ಬಿಡ್ತಾರೆ ಅವರು, ಕಡೆಯಲ್ಲಿ ಇಡಲ್ಲ. ಇಲ್ಲ ಬಾಕ್ಸ್ಗಳಲ್ಲಿ ಅವುಗಳಲ್ಲಿ ಇವುಗಳೆಲ್ಲ ಹಾಕಿ ಇಡೋದಿಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಈ ಥರ ಸೋರೆ ಇರ್ತಾವಲ್ಲ ಇದರೆಲ್ಲ ಹಾಕ್ಬಿಟ್ಟು ಇಡ್ತಾರೆ. ಒಂಥರ ಚೆನ್ನಾಗಿರುತ್ತೆ ಇದು ನೋಡೋದಕ್ಕೂ ಕೂಡ. ಇದು ತುಂಬ ಅಪರೂಪ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿ ಯಾರಾದ್ರೂ ಮನೇಲಿ ಇದ್ದರೆ ಇದನ್ನು ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ ನಿಮ್ಮ ಮನೇಲಿ ಕೂಡ ಇದೆ ಅಂತ ಹೇಳ್ಬಿಟ್ಟು. ಇಷ್ಟೇ, ಇದು ಫುಲ್ಲು ಹಳೆ ಮನೆ ಫ್ರೆಂಡ್ಸು, ನೂರು ವರ್ಷ ಮೇಲೆ ದಾಟಿದೆ ಇದು. ಹಾಗಾಗಿ ಸ್ವಲ್ಪ ಈ ಥರ ಇದೆ, ಫುಲ್ ಬಗ್ಬಿಟ್ಟಿದೆ. ಅಲ್ಲಿಗೂ ಕೂಡ ಒಂದು ಎರಡು ಮೂರು ಗೂಟ ಎಲ್ಲ ಇಟ್ಬಿಟ್ಟು ಹಂಗೆ ಇಟ್ಟಿದ್ದಾರೆ ಸ್ವಲ್ಪ ದಿನ ಅಂತ ಹೇಳ್ಬಿಟ್ಟು. ಇನ್ನು ಇಷ್ಟೇ ಹೊರಗಡೆ ಇದು ಸ್ವಲ್ಪ ಚಪ್ರದ ಕೆಳಗೆ ಮಾತ್ರ ಚೆನ್ನಾಗಿದೆ, ಮಳೆ ಬಂದರೆ ಒಂದು ಸ್ವಲ್ಪ ಸೋರೋದಿಲ್ಲ ಅಷ್ಟೇ. ಇನ್ನು ಫುಲ್ಲು ಮಳೆ ಇಟ್ಕೊಂಡ್ಬಿಟ್ರಂತೂ ಇನ್ನು ದೊಡ್ಡ ಮನೆ ಅಂತೂ ನೋಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಸೋರ್ತಾ ಇರುತ್ತೆ. ಇನ್ನು ಸ್ವಲ್ಪ ಇನ್ನೊಂದು ಹೊಸ ಮನೆ ಇದೆ, ಅದು ಸ್ವಲ್ಪ ರೆಡಿ ರೆಡಿ ಮಾಡಿಸ್ತಾ ಇದ್ದಾರೆ. ರೆಡಿ ಮಾಡಿಸಿದ್ರೆ ಅಲ್ಲಿಗೂ ಹೋಗ್ತಾ ಅಲ್ಲಿಗೆ ಹೋಗಬೇಕು, ಶಿಫ್ಟ್ ಆಗಬೇಕು ಅಲ್ಲಿಗೆ. ಸದ್ಯಕ್ಕೆ ಅಲ್ಲಿವರೆಗೂ ಇಲ್ಲೇನೆ ನಮ್ಮದು ಜೀವ ಆಸ್ತಿ. ಇನ್ನು ಪಾತ್ರೆ ಎಲ್ಲ ತೊಳೆದಿಂದ ಪವಿತ್ರ ಬಂದು ಹೊರಗಿಂದೆಲ್ಲ ಸ್ವಲ್ಪ ಸಗಣಿ ಎಲ್ಲ ಬಳಿತಾ ಇದ್ಲು. ಇನ್ನು ನಾನು ಬಂದುಬಿಟ್ಟು ಇವಾಗ ಸ್ಟ್ಯಾಂಡಿಗೆಲ್ಲ ಪಾತ್ರೆ ಎಲ್ಲ ಜೋಡಿಸ್ತಾ ಇದ್ದೀನಿ. ಹೀಗೇನೆ ಮಕ್ಕಳು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನಾನು ನಾನು ಸ್ವಲ್ಪ ಕೆಲಸ, ಪವಿತ್ರ ಒಂದು ಸ್ವಲ್ಪ ಕೆಲಸ ಮಾಡ್ಕೊತಾ ಇದ್ದೀವಿ. ನಾನು ಸ್ವಲ್ಪ ಕಡಿಮೆನೇ ಕೆಲಸ, ಪವಿತ್ರದ ಜಾಸ್ತಿ ಕೆಲಸ. ಪಾಪ ಬೆಳಗ್ಗೆಯಿಂದ ಎದ್ಬಿಟ್ಟು ಅಡುಗೆ ಕೆಲಸ ಎಲ್ಲ ಅವಳೇ ಮಾಡ್ತಾ ಇರ್ತಾಳೆ. ನಾನಂತೂ ಇಲ್ಲಿ ತೋಟದಿಂದ ಹೋಗೋದಕ್ಕೆ ಲೇಟ್ ಆಗುತ್ತೆ, ಹೋಗೋಷ್ಟೊತ್ತಿಗೆ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮುಗಿಸಿರ್ತಾಳೆ. ಇನ್ನು ಮೇಲೆ ಮೇಲೆ ಕೆಲಸ ಸ್ವಲ್ಪ ಇದ್ದರೆ ನಾನು ಮಾಡ್ಕೊಂಡು ಬಂದುಬಿಡ್ತೀನಿ. ಇಲ್ಲಾಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಲೇಟ್ ಆದರೆ ಪಾಪ ಎಲ್ಲ ಕೆಲಸನೂ ಮುಗಿಸಿರ್ತಾಳೆ. ಅದಕ್ಕೋಸ್ಕರ ಶನಿವಾರ ಅಲ್ವಾ, ಗೊತ್ತು ನನಗೆ ವಾರ ಅಂದರೆ ಹೆಂಗಿರುತ್ತೆ ಮನೇಲಿ ಅಂತ ಹೇಳ್ಬಿಟ್ಟು. ಇನ್ನು ಆದಷ್ಟು ಸ್ವಲ್ಪ ಬೇಗನೆ ಹೋದ್ವಿ ನಾವು. ಹೋಗಿ ಎಲ್ಲರದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ವಾರ ಒಂದು ಮಾಡಿದ್ರೆ ಸ್ವಲ್ಪ ದೊಡ್ಡ ಕೆಲಸನೇ ಮುಗೀತು. ಇನ್ನು ನಮ್ಮ ಮಾವರೆಲ್ಲ ಸ್ವಲ್ಪ ಸ್ನಾನ ಗೀನ ಮಾಡಿಕೊಂಡು ಇನ್ನು ಪೂಜೆ ಮಾಡ್ತಾರೆ ಸಾಯಂಕಾಲ. ಇಲ್ಲ ಬೆಳಗ್ಗೆನೇ ಬೇಗ ವಾರ ಮಾಡಿದ್ರೆ ಬೆಳಗ್ಗೆನೇ ಮಾಡಿಬಿಡ್ತಾರೆ, ಇಲ್ಲ ಲೇಟಾಗಿ ಮಾಡಿದ್ರಂತ ಇನ್ನು ಸಾಯಂಕಾಲ ಪೂಜೆ ಮಾಡ್ತಾರೆ. ಇನ್ನು ನಮ್ದನ್ನು ಆಟ ಆಡ್ತಾ ಇದ್ದ. ಇನ್ನು ಒಳಗಿಂದೆಲ್ಲ ಕೆಲಸ ಮುಗೀತು. ಇನ್ನು ಕೆಲಸ ಮುಗಿದ್ಮೇಲೆ ಇವಾಗ ಲಾಸ್ಟಲ್ಲಿ ಇದು ಅಂಗಳ ಬಳಿಯೋದು. ಇನ್ನು ಅಷ್ಟರಲ್ಲೇ ನಮ್ಮ ಯೋಶಿತನೂ ಎದ್ದಿದ್ಲು. ಇನ್ನು ನಮ್ಮ ಗುಂಡ ಕೂಡ ಆಗಲೇ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡಿದ್ದ. ಇನ್ನು ಆಗಲೇ ತೂಗ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಮಲ್ಕೊತಾನೇನೋ ಅಂತ ಹೇಳ್ಬಿಟ್ಟು. ಎದ್ಬಿಟ್ರಂತೂ ಇನ್ನು ಓಡಾಡೋದು ಅದೆಲ್ಲ ಸ್ವಲ್ಪ ಜಾಸ್ತಿ ತರಲೆ ಮಾಡ್ತಾ ಇರ್ತಾನೆ ಅಂತ ಹೇಳಿ ಇನ್ನು ಮಲಗಿಸ್ತಾ ಇದ್ದೀನಿ. ನಮ್ಮ ಯೋಶಿತಮ್ಮ ಆಗಲೇ ಎದ್ಬಿಟ್ಟು ಆಟ ಆಡ್ತಾ ಇದ್ಲು ಜೋಲಿಯಲ್ಲಿ ಒಬ್ಳೇನು. ಇನ್ನು ನೀರಿಂದು ಕೂಡ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ನೀರಿಂದು. ಇನ್ನು ಬೆಳಗ್ಗೆಯಿಂದ ಹಳ್ಳೀಲಿ ಗೊತ್ತಲ್ವ ಯಾವ ಥರ ನೀರು ಬರ್ದಿದ್ರೆ ಅಂತೂ ತುಂಬ ಜಗಳನೇ ಆಗ್ಬಿಡುತ್ತು. ಆದರೂ ಕೂಡ ಯಾರೂ ತಲೆನೇ ಕೆಡಿಸ್ಕೊತಾ ಇಲ್ಲ, ಈ ಊರಲ್ಲಿ ಮೆಂಬರ್ಸ್ ಕೂಡ ತಲೆ ಕೆಡಿಸ್ಕೊತಾ ಇಲ್ಲ, ಅದೇ ಒಂಥರ ಬೇಜಾರು. ಇನ್ನು ಹಳೆ ಊರಿಗಂತೂ ನೀರೇ ಬರ್ತಾಯಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮನೆ ನೀರೋದು, ಜಾಸ್ತಿ ಮನೆ ಏನಿಲ್ಲ. ಇನ್ನು ನಾವು ಬಂದು ಹಳೆ ಊರಲ್ಲಿದ್ದೀವಿ. ಇನ್ನು ಹೊಸ ಊರಂತಲೂ ಎರಡು ಹೆಸರಿದೆ, ಹಳೆ ಊರು ಹೊಸ ಊರು ಅಂತ ಹೇಳ್ಬಿಟ್ಟು. ಹಳೆ ಊರಿಗಂತೂ ನೀರೇನೇ ಬರ್ತಾ ಇಲ್ಲ ನಿಜವಾಗ್ಲೂ, ಅದೇ ಒಂಥರ ಬೇಜಾರು. ಇನ್ನು ಇರೋದು ನೀರಲ್ಲೇ ಡ್ರಮ್ಮಲ್ಲಿ ತುಂಬಿಸಿತ್ತು ನಮ್ಮ ಮಾವ ಮತ್ತು ನಮ್ಮ ಮಂಜಣ್ಣ, ಅದರೆಲ್ಲ ಸ್ವಲ್ಪ ವಾರ ಎಲ್ಲ ಮಾಡ್ತಾಯಿದ್ದೀವಿ. ನೀರಿರಲಿ ಇಲ್ಲದೆ ಇರಲಿ ಕಂಪಲ್ಸರಿ ವಾರ ಅಂತ ಬಂದಮೇಲಂತೂ ನಿಜವಾಗ್ಲೂ ವಾರ ಮಾಡಲೇಬೇಕು. ಎಲ್ಲಿ ದೂರಿಂದನೂ ತಂದುಬಿಟ್ಟು ವಾರ ಮಾಡಬೇಕು, ಆ ಥರ ಪದ್ಧತಿ ಈ ಕಡೆ ಸೈಡು.
ಇನ್ನು ನೆಲ ಎಲ್ಲ ಬಳ್ದಿದ್ದಾಯಿತು. ಇವಾಗ ಸ್ವಲ್ಪ ಸಿಂಪಲಾಗಿ ರಂಗೋಲಿ ಹಾಕ್ತಾ ಇದ್ದಾಳೆ. ಇನ್ನು ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ದಿದ್ರು, ಅವ್ರಿಗೆ ಸ್ವಲ್ಪ ಊಟ ಪಾಠ ಮಾಡಿಸ್ಕೊಂಡು ಮತ್ತು ಮಧ್ಯಾಹ್ನ ಸ್ವಲ್ಪ ಅಡುಗೆ ಎಲ್ಲ ಮಾಡಿಕೊಂಡು ಇದೇ ಥರನೇ ಕೆಲಸ ಆಯಿತು. ಹಾಗೆಯೇ ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ, ಅದಕ್ಕೋಸ್ಕರ ಕಮೆಂಟ್ ಮಾಡಿ. ಕಮೆಂಟ್ಸ್ ಕೂಡ ಸ್ವಲ್ಪ ಸ್ವಲ್ಪ ಬರ್ತಾಯಿದೆ, ಕಮೆಂಟ್ಸ್ ಜಾಸ್ತಿ ಬರ್ತಾಯಿಲ್ಲ, ಒಂದು ಸ್ವಲ್ಪ ಬೇಜಾರಾಗ್ತಾಯಿದೆ. ಮತ್ತು ವ್ಯೂಸ್ ಕೂಡ ಫುಲ್ಲು ಡಲ್ ಆಗಿಬಿಟ್ಟಿದೆ, ವ್ಯೂಸ್ ಕೂಡ ಸರಿಯಾಗಿ ಬರ್ತಾಯಿಲ್ಲ, ಅದು ಒಂದು ಸ್ವಲ್ಪ ಬೇಜಾರು. ಯೂಟ್ಯೂಬ್ ಮಾಡ್ತೀವಿ ಅಂತಂದ್ರಂತೂ ಭಾಳ ತುಂಬ ತಾಳ್ಮೆ ಬೇಕು, ತುಂಬ ಪೇಷನ್ಸ್ ಬೇಕು, ಭಾಳ ಎಫರ್ಟ್ ಹಾಕಿ ಮಾಡಬೇಕು. ತುಂಬ ಕಷ್ಟ ಇದೆ ಇದು. ಇದರಲ್ಲಿ ಸ್ವಲ್ಪ ಮೇಲೆ ಬರಬೇಕಂದ್ರೆ ಭಾಳ ಕಷ್ಟಪಡಬೇಕು, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ನಾನಂತೂ ಮಾನಿಟೈಸೇಷನ್ ಆನ್ ಆಗಿದೆ, ಆದರೂ ಕೂಡ ಇನ್ನು ನನಗೆ ಗೂಗಲ್ ಪಿನ್ ಅದೆಲ್ಲ ಬರೋದಕ್ಕಂತೂ ಇನ್ನೂ ಏನಿಲ್ಲ ಅಂದ್ರೂ ಈ ಥರ ವ್ಯೂಸ್ ಬರೋದಕ್ಕೆ ಇನ್ನೂ ಒಂದೆರಡು ತಿಂಗಳು ಟೈಮ್ ತೊಗೊಳುತ್ತೆ ಅನಿಸುತ್ತೆ. ಆದಷ್ಟು ನಿಮ್ಮ ಸಪೋರ್ಟ್ ಇದ್ದರೆ ನನಗೆ ಆದಷ್ಟು ಬೇಗ ಗೂಗಲ್ ಆ್ಯಡ್ಸೆನ್ಸ್ ಬರುತ್ತೆ ಅಂತ ನನಗೆ ಆಸೆ ಆಗ ಅಂದರೆ ನನಗೆ ಒಂಥರ ಆಸೆ ಅಂತಲೇ ಹೇಳ್ಬೋದು. ಆಸೆ ಇದೆ, ತುಂಬ ಆಸೆ ಇದೆ ನನಗೆ, ಏನಾದರೂ ಒಂದು ಇದು ಮಾಡಬೇಕು ಅಂತೇಳ್ಬಿಟ್ಟು. ಇದು ಬಿಟ್ಟರೆ ನನಗಿನ್ನು ಬೇರೆ ಆಪ್ಷನ್ಸ್ ಇಲ್ಲ ಸದ್ಯಕ್ಕೀಗ. ಅದಕ್ಕೋಸ್ಕರ ಸ್ವಲ್ಪ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪ್ರತಿಫಲ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗಂತೂ, ನೋಡ್ಬೇಕು ಹೆಂಗಾಗುತ್ತೆ ಅಂತ ಹೇಳಿ. ಇನ್ನು ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಆದಮೇಲೆ ಇನ್ನು ನಮ್ಮ ಪವಿತ್ರ ಸ್ನಾನಕ್ಕೆ ಹೋದ್ಲು. ಇನ್ನು ಪಾಪನ ಎತ್ಕೊಂಡ್ಬಿಟ್ಟು ನಾನು ಒಂದು ಸ್ವಲ್ಪ ಚಿಕ್ಕಮ್ಮರ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀನಿ. ತುಂಬ ನಗ್ತಾ ಇರ್ತಾಳೆ ಯಾವಾಗಲೂ ಕೂಡ, ಸುಮ್ಮನೆ ಸೈಲೆಂಟಾಗಿರ್ತಾಳೆ, ಜಾಸ್ತಿ ಹಠನೇ ಮಾಡಲ್ಲ. ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂದರೆ ಮಾತ್ರ ಹಠ ಮಾಡ್ತಾ ಇರ್ತಾಳೆ ಅಷ್ಟೇ. ಇನ್ನು ನಮ್ಮ ಗುಂಡ ಅಂತೂ ಅವನಿಗೆ ದನ್ನು ಸಿಕ್ಕರೆ ಸಾಕು, ಇಬ್ಬರು ಜಗಳ ಮಾಡ್ಕೊಳ್ಳೋದು, ಆಟ ಆಡೋದು ಅದೆಲ್ಲ ಮಾಡ್ತಾನೆ ಇರ್ತಾನೆ. ಅಲ್ಲಿದ್ದಾಗಂತೂ ಒಬ್ಬನೇ ಒಬ್ಬನೇ, ಯಾರು ಕೂಡ ಜೊತೆಗಿರಲ್ಲ ಮಕ್ಕಳು, ಆಟ ಆಡೋದಕ್ಕೆ ಹೋಗೋದಿಲ್ಲ, ಒಬ್ಬನೇ ಆಡ್ಕೋಬೇಕು ಎಷ್ಟಿದ್ದಿದ್ರು ಕೂಡ. ನಾನು ನಮ್ಮ ಗುಂಡ ಇಬ್ಬರೇ ಇರ್ತೀವಲ್ವ, ಅವನಿಗೂ ಕೂಡ ಒಂಥರ ಬೇಜಾರು. ಇಲ್ಲಿಗೆ ಬಂದಾಗಿಂದ ಸ್ವಲ್ಪ ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾನೆ, ಮತ್ತು ಚೆನ್ನಾಗಿ ಊಟ ಮಾಡ್ತಾನೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಸ್ವಲ್ಪ ಚ ಮಾತು ಕೂಡ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಇನ್ನು ನಮ್ಮ ಚಿಕ್ಕಮ್ಮ ಇರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಂತೂ ಎಷ್ಟು ಗಿಡಗಳು ಇರ್ತವೆ ಗೊತ್ತಾ, ಮನೆ ಮುಂದೆಲ್ಲ ಸಖತ್ತು ಗಿಡ ಹಾಕ್ಕೊಂಡಿರ್ತಾರೆ. ಇನ್ನು ಚಿಕ್ಕಮ್ಮ ಇರಲಿಲ್ಲ. ಇನ್ನು ನನ್ನ ತಮ್ಮ ಒಂದು ಇದ್ದ, ಅವನದು ಸ್ವಲ್ಪ ಎಕ್ಸಾಮ್ ಇದೆ ಅಂತೇಳ್ಬಿಟ್ಟು ಓದ್ಕೊತಾ ಇದ್ದ. ಇನ್ನು ಚಿಕ್ಕಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಇರಲಿಲ್ಲ ಅಲ್ವಾ. ಇನ್ನು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ ಹತ್ರ ಮಾತಾಡಿಬಿಟ್ಟು ಏನು ಓದ್ಕೊತೀರಿ ಅಂತ ಕೇಳಿ ಇನ್ನು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಬೆಕ್ಕುಗಳು. ನನಗೆ ಈ ಬೆಕ್ಕು ನೋಡಿದ ತಕ್ಷಣ ಅಲ್ಲಿ ನಮ್ಮ ಮನೇಲಿ ಬೆಕ್ಕು ನೆನಪು ಬಂತು, ಹೆಂಗಿರುತ್ತೆ ಏನೋ ಪಾಪ ಅಂತ ಹೇಳಿ. ತುಂಬ ದಿನ ಬೇರೆ ಆಯಿತು. ಇನ್ನು ಚಿಕ್ಕಮ್ಮನ ಮತ್ತು ನಮ್ಮ ನಾಗೇಶಣ್ಣ ಅವ್ರು ಈ ಥರ ಎಲ್ಲ ನೋಡ್ಕೊತಾರೆ, ಸ್ವಲ್ಪ ಊಟ ಎಲ್ಲ ಹಾಕ್ತಾರೆ ಅಂದ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ ಅಂತೇಳ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ನಗು ಮೊಗದ ರಾಜ. ಬೇಜಾರಾಗುತ್ತೆ ಒಂದೊಂದು ಸತಿ ನೋಡ್ತಾ ಇದ್ದರೆ. ಎಲ್ಲರೂ ಕೂಡ ತುಂಬ ಅಭಿಮಾನ ಇವರಂದರೆ ಇಲ್ಲಿ ಮನೆಯಲ್ಲಿ. ನಮ್ಮ ಮನೆಯವ್ರಿಗಷ್ಟೇ ಫೇವ್ರೇಟ್ ಹೀರೋ ಅಂದ್ರೇ ಇವರೇ ಪುನೀತ್ ರಾಜ್ಕುಮಾರು. ಒಂಥರ ಬೇಜಾರಾಗುತ್ತೆ ನೋಡ್ದಂಗೆಲ್ಲ ಕೂಡ ಸಡನ್ನಾಗಿ ನೆನಪು ಬಂದುಬಿಡ್ತಾರೆ. ಇಲ್ಲಿ ನನ್ನ ಮಗ ಕೂಡ ನೋಡ್ತಾ ಇದ್ದ, ಏನು ಓದ್ಕೊತಾ ಇದೆ ಮಾವ ಅಂತೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ.